ಕಿಲೋಮೀಟರ್ ಹೊತ್ಕೊಂಡು ಹೋಗೋದು. ಹೋಗಿ ಬಂದ್ ರೂಪ್ಲೆ ನಿಮ್ಮ ತೀರ್ದಾಳದಾಗ ಐದೇಶಿ ಚಾಲು. ಎಲ್ಲಾ ರೈತರು ಬಂದಾರಪ್ಪ, ರೈತರೇ ನಿಮ್ಮ ಊರಾಗ ಐದೇಶಿಗಳು ಚಾಲು. ಏನದ ಹಾಡ? ಏನ್ ಹಾಡ್ಲಿ? ಮಲ್ಲೈನ್ ಹಾಡ ಹಾಡ್ರಿ. ಮೊದಲೇ ಪ್ರಾರಂಭಕ್ಕ ಚಾಲು. ಏನ? ಏ ಬಿಸ್ಮಿಲ್ಲ, ಏ ಬಿಸ್ಮಿಲ್ಲ, ಬೇಗ ಬಾರೋ ಪರ್ವತವಲ್ಲ. ಏ ಅವ್ ಬಂದ್ರ ನಿಮ್ಮ ಮನ್ಯಾಗ ಬಾಯ್ ಬಿಡ್ತಾನಲ್ಲೇ. ಯಾಕ ತಗೋ ಅಂದ್ರ ಬಿಸ್ಮಿಲ್ಲ ಬೂಟ್ ಅಂದ್ರ ನೋಡು ಒಮ್ಮೆ ಹಾಡ್ನ್ಯಾಗ ಅವು ಕಟ್ಸ ನೋಡು. ಅರೇ ಈ ರೀತಿ ಎಲ್ಲಾ ಹಾಡುಗಳನ್ನ ಅವ್ರು ನಮ್ಮ ಜೋಡಿ ಚಲೋ ಅದಾರ. ಮತ್ ಉತ್ತಾರನ್ಯಾಗ ಹೆಂಗ ಬಂದು? ಚಲೋ ಇದ್ರ ಉತ್ತಾರನ್ಯಾಗ ಹೆಂಗ ಬಂದು? ಸಂಸ್ಕೃತಿ ಹೆಂಗ ಉಳಿಸ್ತಾರ? ನಿಮ್ಮನ್ನ ಏನ್ ಹೇಳ್ತಾರ? ನಿನ್ನೆ ಮೌಲಾನ ಅಬು ಹೇಳಕತ್ತಿದಾನ. ಏನಂತ ಹೇಳಕತ್ತಿದಾನ? ಸಂಸತ್ ನಿಮ್ಮದಾದ್ರ ಇಡೀ ಭಾರತವೇ ನಂಬುದತ್. ಮಗನ ಹಗಲದ ಚಡ್ಡಿ ಕಳಿಸ್ತೀವಿ. ನಮ್ಮ ರೈತರ ಜಮೀನದಾಗ ಆದ್ಮೇಲೆ ಅವ್ರಿಗೆಲ್ಲ ಅನ್ನ ಕೊಟ್ಟವ್ ಯಾರ? ನಮ್ಮ ರೈತ ಅನ್ನ ಕೊಟ್ರಲ್ಲೋ, ಕಾಯಿಪಲ್ಯ ಕೊಟ್ರಲ್ಲೋ, ಹಣ್ಣು ತಿನ್ನತ್ತ ಹಣ್ಣು ಕೊಟ್ರಲ್ಲೋ, ಧಾನ್ಯ ಕೊಟ್ರಲ್ಲೋ, ಕಾಳು ಕೊಟ್ರಲ್ಲೋ, ಏನ್ ಒಂದು ಎರಡು ಎಲ್ಲಾರು ತಿನ್ಲತ್ ನಮ್ಮ ರೈತ ಹಗಲ ರಾತ್ರಿ ಬೆಳೆಯನ್ನು ಬೆಳೆದು ಇವತ್ ಎಲ್ಲರೂ ತಿನ್ಲತ್ತ ತಿನ್ನ ಆಹಾರ ಧಾನ್ಯವನ್ನು ಕೊಟ್ಟ. ಆಹಾರ ಧಾನ್ಯ ತಯಾರು ಮಾಡೋನು ಬುಡಕ್ಕ ಬಾಂಬಿಡುದ. ನೀವು ಇವತ್ತು ವಿಚಾರ ಮಾಡಿ ಪ್ರತಿಯೊಂದು ನೋಡಿ ರೈತರೇ ಆದ್ಮೇಲೆ ಎಷ್ಟು ಕಷ್ಟಪಟ್ಟ ಒಂದು ಹೀರಿಕಾಯಿ ತಯಾರಾಗಬೇಕಾರ, ಒಂದು ಸೌತೆಕಾಯಿ ತಯಾರಾಗ್ಬೇಕಾರ ಎಷ್ಟು ಕಷ್ಟಪಟ್ಟು ತಯಾರು ಮಾಡ್ತೀರಿ. ಆದ್ರ ಇವತ್ತು ನಿಮ್ಮ ಆಸ್ತಿ ರಾತಾರಾತ್ರಿ ವಕ್ಫ್ ಬೋರ್ಡ್ ಹೋಗ್ಬೇಕಾಗಿತ್ತಂದ್ರ ಆ ವಕ್ಫ್ ಬೋರ್ಡ್ ರಾತಾರಾತ್ರಿ ಉತ್ತಾರದಾಗ ಚೇಂಜ್ ಮಾಡೋ ಮಗ ಯಾವಪ್ಪ ಅವ? ಅವ ಎಷ್ಟ್ ಹಲ್ಕಟ್ಟಿರ್ಬೇಕು ಹೇಳ. ರೈತರಿಗೆ ಗೊತ್ತಾಗಲ್ಲ ಅವಂಗೇನ ಅವನ್ ಹೋಗತ್ತ ಇಲ್ಲ. ಅರೇ ಮೊನ್ನೆ ಟಿವಿ ಚರ್ಚೆದಾಗ ಚಾಲು ಮಾಡಿದ್ರ ಗೌಡ್ರ ವಿಧಾನಸೌಧಾನು ವಕ್ಫ್ ಬೋರ್ಡ್ದಾಗ ಐತೆ. 224 ಮಂದಿ ತೆಂಬಿಗೆ ತಗೊಂಡ್ ಎಲ್ಲಿ ಹೋಗುದಿವ್ರ? ಇವ್ರು 224 ತೆಂಬಿಗೆ ತಗೊಂಡ್ ಪಾಕಿಸ್ತಾನಕ್ಕ.
ಏ ಅಂದಾರಿಲ್ಲಪ್ಪ, ಅಂದಾರಿಲ್ಲ. ಮತ್ತೆ ಎಲ್ಲಿ ಹೋಗಿತ್ತು ಶೌರ್ಯ? ಎಲ್ಲಿ ಹೋಗಿತ್ತ ವಿಧಾನಸೌಧ? ಕಟ್ಬೇಕಾರ ತಾಕತ್ತೇನ, ಜನತೆಯನ್ನು ರಕ್ಷಣೆ ಮಾಡ್ತಾನ ಇಂಥ ಭಾಷೆ ಕೊಡೋದಾದ. ಆದ್ರೆ ಇವತ್ತು ವಿಧಾನಸೌಧನ ಹೋಗ್ಯದ. ಇನ್ನು ನೀವು ರೈತರು ಯಾವ ದಿಕ್ಕು, ರೈತರ ಪರಿಸ್ಥಿತಿ ಏನ? ಹೆಂಗಾದ್ರ ನಮ್ಮ ಜನರು ಸಂಸ್ಕೃತಿ ನಾವೆಲ್ಲ ಮಾತಾಡೋದು. ಈಗ ಅದಕ್ಕಾಗಿ ಪಾಪ ಸ್ವಾಮೀಜಿ ಅವರು ಬಂದಿದಾರ, ಸಮಸ್ತ ಜನ ಬಂದಿದಾರ. ಈಗ ಸದ್ದು ವಿಚಾರ ಮಾಡ್ರಿ, ಇನ್ನು ಮುಂದೆ ಹಿಂಗ ಕೂತ್ರಂದ್ರ ನಿಮಗೆಲ್ಲಾ ಗುಂಡು ಟೋಪಿಗೆ ಬರ್ತಾವ. ಏನು ಸುಮ್ಮ ಕೂತ್ರಿ ಅಂದ್ರ ಗುಂಡು ಟೋಪಿಗೆ ಬರ್ತಾರ, ಕೆಳಗ್ ಮಂಡ್ ಅಂತ ಪ್ಯಾಂಟ್ ಬರ್ತದ. ಏನ್ ಖರೀದಿ ಮಾಡಿ ನಿಂತಾರೋ ವಿಚಾರ ಮಾಡಿ. ಯಾಕಂದ್ರೆ ನಮ್ಮ ದೇಶದಾಗ ಏ ರೀತಿ ಬಂದದ, ಇನ್ನೊಂದು ಸಲ ಹಿಂಗ ಸರ್ ನೀವು ಗಪ್ಪು ಕುಳಿತ್ರಂದ್ರ ಈ ದೇಶಕ್ಕೆ ಏನ್ ಆಕೈತಂದ್ರ ಇಡೀ ಭೂಮಿ ಹೋದ ಮೇಲತ್ತ ಏನ್ ಮಾಡಾಕ್ ಸಾಧ್ಯತದ? ಏನೂ ಮಾಡಾಕ್ ಸಾಧ್ಯ ಇಲ್ಲ. ಇವತ್ತು ನಾವೆಲ್ಲಾರು ಹೇಳ್ಬೇಕು, ಇದೇ ಅವಕಾಶ. ಆದ್ರ ಕಲಿಸೋದೇನ? ಮಲಗಿದ ಹುಲಿ. ಎಂತ ಹುಲಿ? ಮಲಗಿದ ಹುಲಿ. ಮತ್ತಿದು ಯಾವಾಗ ಕೂಗು ಬಡಿದು? ಯಾವಾಗ ಕೂಗು ಬಡಿದ? ಭೂಮಿ ಹೋತ, ದೇವಸ್ಥಾನಗಳು ಹೋದು, ಸಂಸ್ಕೃತಿಗಳು ಹೋದು, ಅರೇ ಎಲ್ಲ ಹೋದ ಮೇಲತ್ತ ಇನ್ನು ಉಳಿದದ್ದೇನು? ಆತ್ಮೀಯರೇ, ಅದಕ್ಕಾಗಿ ನಿಮ್ಗೆ ಹೇಳ್ತಾನು, ಈ ರೀತಿ ಆದವು ಅಂದ್ರ ನಮ್ಗೆ ಯಾರಿಗೂ ಉಳಗಾಲಿಲ್ಲ. ಅದಕ್ಕಾಗಿ ಪ್ರತಿ ಮನೆ ಮನೆಗೆ ನಾವ್ ಇವತ್ತು ಜಾಗೃತ ಆಗ್ಬೇಕ. ಏನಾಗ್ಬೇಕು? ಈ ರೀತಿ ಜಾಗೃತ ಆದ್ರೆ ಹಂಗಿಲ್ಲ. ಬರೇ ಈ ಸಂಸ್ಕೃತಿಯನ್ನು ಉಳಿಸ್ಬೇಕಾದ್ರೆ ಎಷ್ಟು ಕಷ್ಟ ಪಡ್ಬೇಕು. ಬರೇ ಎಲ್ಲಾರು ಏನ್ ಹೇಳಿಕೆ ಕೊಡಕತ್ತಿದಾರ? ಲವ್ ಜಿಹಾದ್ನಿಂದ ಬಾಳ್ ಹುಡುಗರ್ ನೋಡ್ನ, ಲವ್ ಜಿಹಾದ್ ಮಾಡಿ ಎಲ್ಲಾ ಹಿಂದೂ ಹುಡುಗ್ಯಾರು ಹೋದು. ಮತ್ ನೀವೆಲ್ಲಿ ಹೋಗೋರು? ಅರೇ ನೀವೆಲ್ಲಿ ಹೋಗೋರು? ಶುಂಠಿ ಮಾಡ್ಕೋದಕ, ಶುಂಠಿ ಏನ್ ಮಾಡ್ಕೋದಕತಿ? ಅರೇ ಲವ್ ಜಿಹಾದ್ನಾಗ ಎಟ್ಟು ನೋಡಿ, ಎಟ್ಟು ಹಿಂದೂ ಹೆಣ್ಮಕ್ಳನ್ನ ಕಳ್ಕೊಂಡಿವಿ ನಾವು.
ಈಗ ಜಮೀನುಗಳು ಹೋದವು, ದೇವಸ್ಥಾನಗಳು ಹೋದವು, ಎಲ್ಲ ಭೂಮಿ ಆದ ಮೇಲತ್ತ ಇನ್ನು ಮಾಡೋದೇನು? ಹಿಂಗ ನೀವು ಕುಂಡ್ರ ನಡೆಯಂಗಿಲ್ಲ. ನಮ್ಮ ಉತ್ತರ ಪ್ರದೇಶದಾಗದ ನೋಡ, ಯಾವ ನಮ್ಮ ಬಾಬಾ ಅಲ್ಲಿ ಒದರತ್ತನ್ನು, ಅಲ್ಲಿ ಒದರತ್ತನ್ನು ಹೆಂಗದ? ಬದುಕ್ರ ಹಂಗ ಬದುಕಬೇಕು, ಹುಟ್ಟಿದ್ರ ಹಂಗ ಹುಟ್ಟಬೇಕ. ಅದಕ್ಕೆ ಹೇಳಕತ್ತೀನಿ, ಒಂದ್ ಅವಕಾಶ ನನಗೂ ಕೊಟ್ಟು ನೋಡಿ, ಒಂದ್ ಅವಕಾಶ ನನಗೂ ಕೊಟ್ಟು ನೋಡಿ, ನಾನು ಬಂದ ಮೇಲೆ ಯಾವ್ಯಾವ ಕೂಗುತ್ತಾನ ನೋಡ್ತಾನ. ಒಂದರೆ ಕೂಗಬೇಕಲ್ಲ ನಾ ಬಂದ ಮೇಲತ್ತ. ನಾ ಬರುದ ಬ್ಯಾರೆ, ಹಿಂಗ ಬರಂಗಿಲ್ಲ ಅವಾಗ. ನೀನ್ ಹೇಳ್ಯಾನ ನೋಡಿದನ ಮಹಾರಾಷ್ಟ್ರಾಗ ಆ ಹೆಂಗದ? ಅದಕ್ಕಾಗಿ ಆತ್ಮೀಯರೇ, ನಾವೆಲ್ಲ ಸುಮ್ ಕೂತ ಹಿಂಗ ನಡೆದಾವ. ಏನ ಜಾರ ನೀವ್ ಹಿಂಗ ಕೂತ್ರಿ ಅಂದ್ರ ನಿಮ್ಮ ಮನೆ ಹೋಗ್ತಾವ, ಒಕ್ಕ ಬೋಡಿಗೆ ಹೋಗಿರ್ತದ. ಮುಂದ್ ಎದಕ್ಕೂ ನಿಮ್ಗೆ ಅವಕಾಶ ಸಿಗಂಗಿಲ್ಲ. ಮುಂದ್ ಅಲ್ಲೇ ಮನ್ಯಾಗ ಏನ್ ಮಾಡುದು? ಹ್ಮ್ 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 ಹೆಂಗ್ ಹೆಂಗ್ ಮಾಡುದು? ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಈಗ ಕಲ್ಕೊಳ್ಳಿ. ಅವ್ರು ಬಂದು ಗೊತ್ತಿದಾಗ ನಿಮಗೆ ಕಲ್ಕೋಕ್ ಆಗೋದಿಲ್ಲ. ಹಿಂಗಾದ್ರೆ ಶೂರತರ. ಅರೇ ಬರೀ ಹೆಣ್ಮಗಳ್ರಿ, ಒಣಕಿ ಒಬ್ಬ ಬದ್ಮಾಸ್ ಹೈದರ್ ಅಲಿ ಸೈನ್ಯವನ್ನು ನೆಕ್ಕಿ ಬಿಡದಳತ್ತ. ಒಣಕಿ ಒಬ್ಬವ. ಮತ್ತ ನೀವು ನಿಮಗಂದ್ರ ಪ್ಲೇ ಏನಾಗತಿ, ನಾವು ಮಳಿಗಿದ ಹುಲಿರಿ, ಮತ್ ನೀವು ಒಣಕಿ ತಗೊಂಡ್ ಬರೋ ಯಾವಾಗ? ಅರೇ ಕಲಸ್ರು ಬದಲು ಮಾಡಿ, ಇದಕ್ಕ ಬರೇ ಕೂತು ಅಂದ್ರೆ ನಡಿದಂಗ. ಅದಕ್ಕಾಗಿ ಆತ್ಮೀಯರೇ, ಎಷ್ಟು ಜನ ಲಕ್ಷಾಂತರ ಜನ ಹೋರಾಟಗಾರರು ಸ್ವತಂತ್ರ ಕೊಟ್ಟಿದಾರ. ಮೌಲಾನಾ ಅಬು ಹೇಳ್ತಾನಂತ, ಯಾವ ಯಾವ ಸಂವಿಧಾನ ನಡೆಯಂಗಿಲ್ಲ, ಯಾವ ಕಾನೂನು ನಮ್ಮ ಮುಂದಿಲ್ಲ, ನಾವು ಮಾಡಿದಂತ ಕಾನೂನೇ ತಂದ ಮೇಲತ್ತ ಅವನ ಹಂಗ ಹೇಳಕತ್ತ ಅಂದ ಮೇಲತ್ತ. ಇದೇ ನೀರ, ಇದೇ ಗಾಳಿ, ಇದೇ ಭೂಮಿ ಮೇಲೆ ಹುಟ್ಟಿದಂತ ವೀರ ಶೂರರ ಸಂಸ್ಕೃತಿಯಿಂದ ಬೆಳೆದಂತವ್ರು ನಾವು. ನಾವೇನು ಅನ್ಬೇಕು ಆತ್ಮೀಯರೇ, ಇಂಥ ಅವಕಾಶವನ್ನು ನಾವು ಕಳ್ಕೊಂಡಿವಂದ್ರ ಇನ್ನು ಮುಂದೆ ನಮಗೆ ಎಂದೂ ಉಳಿಗಾಲಿಲ್ಲ. ಅದಕ್ಕಾಗಿ ಇವತ್ತಿನಿಂದ ನಾವೇನ್ ಮಾಡವು? ವಕ್ಫ್ ಬೋರ್ಡ್ ಹಟಾವೋ, ದೇಶ್ ಬಚಾವೋ, ಭಾರತ್ ಮಾತಾ ಕಿ. ನಮಸ್ಕಾರ.